ಎಲ್ಲರಿಗೂ ನಮಸ್ಕಾರ. ಅರಬಿಕ್ ಸ್ಟೈಲ್ನಲ್ಲಿ ಮುಸ್ಲಿಮ್ಸ್ ಮಟನ್ ದಮ್ ಬಿರಿಯಾನಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಇದು ಟೇಸ್ಟು. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಈಸಿಯಾಗೂ ಕೂಡ ಇದೆ. ಇದಕ್ಕೆ ನೋಡಿ ಮೊಸರು ಬಜ್ಜಿ ಕಾಂಬಿನೇಷನ್ ಆಗುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ ಬನ್ನಿ ಸೇವೆಯೋಣ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿದರೆ ನಿಮ್ಗೆ ಏನು ಅರ್ಥ ಆಗೋಲ್ಲ. ನೋಡಿ, ಒಂದು 100 ಗ್ರಾಮಷ್ಟು ಬೆಳ್ಳುಳ್ಳಿ, 100 ಗ್ರಾಮಷ್ಟು ಶುಂಠಿ ಮತ್ತು ಒಂದು ಈರುಳ್ಳಿ, ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಕಟ್ಟು ಪುದೀನ ತೊಗೊಂಡಿದ್ದೀನಿ. ಸೊ ನೋಡಿ, ಒಂದು ಕ್ವಾಂಟಿಟಿ 1 kg ಅಷ್ಟು ಮಾಡ್ತಿರೋದು. ಸೊ ನೀವು ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಬೇಕಾಗುತ್ತೆ. 8 ಲವಂಗ ಮತ್ತು ಚಕ್ಕೆಯನ್ನು ಹಾಕ್ಕೊಳ್ಳಿ. ಮಿಕ್ಸಿ ಜಾರಿಗೆ ನಾನು ತೋರಿಸಿರುವಂತಹ ಪದಾರ್ಥಗಳನ್ನು ನೀವು ಗ್ರೈಂಡ್ ಮಾಡ್ಕೋಬೇಕು, ಅಂದರೆ ಮಸಾಲ ಮಾಡಿ ರುಬ್ಕೋಬೇಕು. ಸೊ ನೋಡಿ, ಕೊತ್ತಂಬರಿ ಮತ್ತು ಪುದೀನ, ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಜೊತೆಗೆ ಲವಂಗ ಮತ್ತು ಚಕ್ಕೆ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ನೀವು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ನೈಸಾಗಿ ನೀವು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಮಸಾಲವನ್ನು ಸ್ಟೌನ ಆನ್ ಮಾಡಿಬಿಟ್ಟು ಒಂದು ದೊಡ್ಡ ಪಾತ್ರೆ ಇಟ್ಕೊಳ್ಳಿ. ಆಮೇಲೆ 100 ಗ್ರಾಮಷ್ಟು ಅಡುಗೆ ಎಣ್ಣೆಯನ್ನು ಹಾಕಬೇಕು. ಸಹಿ ಕಟ್ ಮಾಡಿರುವಂತಹ ಈರುಳ್ಳಿಯನ್ನು ಹಾಕಬೇಕು. ಈರುಳ್ಳಿ ಹಾಕೋಬಿಟ್ಟು ಈ ಥರ ಕೆಂಪು ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ದೊಡ್ಡ ಸೈಜ್ ಈರುಳ್ಳಿ 2 ಹಾಕೊತಾ ಇದ್ದೀನಿ. ಸೊ ನೀವು 2 ಯೂಸ್ ಮಾಡಬೇಕು. ಈರುಳ್ಳಿ ಕೆಂಪು ಫ್ರೈ ಆದಮೇಲೆ ಒಂದು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೋಬಿಟ್ಟು ಮತ್ತು ಫ್ರೈ ಮಾಡ್ಕೋಬೇಕು. ಪುದೀನ ಹಾಕೊತಾ ಇದ್ದೀನಿ, ಫ್ರೈ ಮಾಡ್ಕೋಬೇಕು. ಎಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೋಡಿ ಈ ಥರ ಬಾಡಿಸ್ಕೋಬೇಕು. ರುಬ್ಬಿರುವಂಥ ಮಸಾಲವನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ಮಸಾಲೆ ಹಾಕಿಬಿಟ್ಟು ಈ ಥರ ಬಾಡಿಸ್ಕೋಬೇಕು ನೀವು. ನೋಡಿ, ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಳ್ಳಿ. 4ರಿಂದ 5 ಹಸಿ ಮೆಣಸಿನ್ಕಾಯಿ ಹಾಕಬೇಕು. ಹಾಕಿಬಿಟ್ಟು ಮತ್ತೊಂದು ಸತಿ ಈ ಥರ ಬಾಡಿಸ್ಕೊಳ್ಳಿ. ಹಸಿರುವಂತಹ 1 kg ಅಷ್ಟು ಮಟನ್ನ ಹಾಕೊತಾ ಇದ್ದೀನಿ ನಾನು. ಈ ಮಟನ್ ನಾನು ಚೆನ್ನಾಗಿ ತೊಳೆದುಬಿಟ್ಟು ಒಂದು 7ರಿಂದ 10 ವಿಷಲ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಮೆತ್ತಗೆ ಬೆಂದಿದೆ, ಸಾಫ್ಟಾಗಿ ಬೆಂದಿದೆ. ಸೊ ನೀವು ಹಾಕೊಳ್ಳಿ, ಡೈರೆಕ್ಟಾಗಿ ತೋರಿಸಿದ್ದೀನಿ. ಸೊ ನೀವು ಹಾಕೋಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಟೊಮೆಟೊ ಹಾಕೊತಾ ಇದ್ದೀನಿ ನೋಡಿ. ಟೊಮೆಟೊ ಹಾಕ್ಕೊಂಡು ಈ ಥರ ಮತ್ತೊಮ್ಮೆ ನೀವು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಈ ಪ್ರೊಸೀಜರಲ್ಲಿ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊತಾ ಇದ್ದೀನಿ.
ನೀವು ಖಾರ ಜಾಸ್ತಿ ತಿಂದರೆ ಹಾಕೊಳ್ಳಿ, ಕಮ್ಮಿ ಖಾರ ತಿಂತೀರಾ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಹಾಕೋಬಿಟ್ಟು ಮತ್ತೊಂದು ಸತಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. 1 ಟೇಬಲ್ ಸ್ಪೂನಷ್ಟು ಧನಿಯಾ ಹಾಕೊತಾ ಇದ್ದೀನಿ. ಧನಿಯಾ ಹಾಕೊಂಡು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 1 ಟೀ ಸ್ಪೂನಷ್ಟು ಸ್ವಲ್ಪ ಫುಡ್ ಕಲರ್ ಹಾಕೊತಾ ಇದ್ದೀನಿ, ಸ್ವಲ್ಪ ಕಲರ್ ಕಾಣಲಿ ಅಂತ. ಈ ಥರ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಬಿರಿಯಾನಿ ಪೌಡರ್ ಹಾಕೊತಾ ಇದ್ದೀನಿ. ಅಷ್ಟು ಮೊಸರು ಹಾಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣಿನ ರಸ ಹಾಕೊತಾ ಇದ್ದೀನಿ. ಹಾಕ್ಬಿಟ್ಟು ಕ್ಲೀನಾಗಿ ಈ ಥರ ಬಾಡಿಸ್ಕೋಬೇಕು. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಳ್ಳಿ, ಯಾಕೆ ಅಂದರೆ ಮಟನಲ್ಲಿ ಇರುತ್ತೆ. ಸೊ ನೋಡಿಬಿಟ್ಟು ಹಾಕೊಳ್ಳಿ ಅರಿಶಿನ. ರುಚಿಗೆ ಅನುಗುಣವಾಗಿ ಉಪ್ಪನ್ನು ಹಾಕೊತಾ ಇದ್ದೀನಿ ನೋಡಿ, ಕಲ್ಲುಪ್ಪೆ ಹಾಕೊತಿರೋದು. ಬಿಟ್ಟು ನೋಡಿ ಈ ಥರ ಒಂದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನ ಸೇರಿಸ್ಕೊತಾ ಇದ್ದೀನಿ. 1:2 ಪ್ರಕಾರ ನೀವು ನೀರು ಹಾಕೊಳ್ಳಿ. ಮಸಾಲ ರುಬ್ಬಿರುವಂತಹ ಜಾರ್ನಲ್ಲಿ ನಾನು ಜಾರಿಗೆ ನೀರು ಹಾಕಿಬಿಟ್ಟು ತೊಳೆದು ಹಾಕೊತಾ ಇದ್ದೀನಿ ನೀರು. ಸೊ ನೀರು ಹಾಕಿಬಿಟ್ಟು ನೀವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀರು ಈ ಥರ ಕುದಿ ಬಂದಮೇಲೆ ಅಕ್ಕಿ ತೊಳೆದ್ಬಿಟ್ಟು ಹಾಕೊತಾ ಇದ್ದೀನಿ. ಸೊ ಅಕ್ಕಿ 1 kg ಅಷ್ಟು ನಾನು ಕ್ವಾಂಟಿಟಿ ತಗೊಂಡಿರೋದು. ಸೊ ನೀವು 1:2 ರೇಷೋದಲ್ಲಿ ಹಾಕೊಳ್ಳಿ ನೀರು. ನನ್ನ ಪ್ರಕಾರ ಒಂದು ದೊಡ್ಡ ಚಂಬಲ್ಲಿ ನಾನು ನೀರು ಹಾಕ್ಕೊಂಡಿರೋದು. ನೋಡಿ, ಅಕ್ಕಿ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು ನೀವು. 2ರಿಂದ 3 ನಿಮಿಷ ಒಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ತಿರ್ಸ್ಕೊತಿರ್ಬೇಕು ನೋಡಿ. ಅಕ್ಕಿ ಹಾಕ್ಬಿಟ್ಟು ತಿರ್ಸ್ಬೇಕು ಈ ಥರ ಒಂದ್ಸತಿ. ಕಾಟನ್ ಬಟ್ಟೆಯನ್ನು ನೀರಲ್ಲಿ ಒದ್ದೆ ಮಾಡಿಬಿಟ್ಟು ಪ್ಲೇಟಿಗೆ ಈ ಥರ ಹಾಕಿ ಒಂದು 5ರಿಂದ 10 ನಿಮಿಷ ದಮ್ ಕೊಡಬೇಕು. ಮೇಲೆ ಈ ಥರ ಭಾರವಾದ ಕಲ್ಲಿಕ್ಕಿ ದಮ್ ಮಾಡಿ.